Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಗಿಣಿ ಚಿತ್ರದ ಮೂಲಕ ತಮ್ಮ ಮೊದಲ ನಿರ್ದೇಶನವನ್ನು ಮಾಡುತ್ತಿದ್ದಾರೆ ವೆಂಕಟರಮಣವರು. ಅವರು ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನು ಮಾಡಲಿ. ಅದರ ಒಂದು ಸ್ಕ್ರಿಪ್ಟ್ ಪೂಜೆಯನ್ನು ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮಾಡಲಾಗಿತ್ತು. ಅದನ್ನು ನೀವು ನೋಡಿ ಈ ಚಿತ್ರವನ್ನು ಸಪೋರ್ಟ್ ಮಾಡಿ.
ಶ್ರೀ ಸೀತಾರಾಮಚಂದ್ರಾಯ ನಮಃ. ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದವಾದ್ಯಮಾದ್ಯಂ ಸಮರ್ಪಯಾಮಿ. ಕೈಃ ಆಚಮನಿಮಾಚಮನಿಮಾಚಮನಿಯಂ ಸಮರ್ಪಯಾಮಿ. ಸೀತಾಮಾತಾಯ ನಮಃ. ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದವಾದ್ಯಮಾದ್ಯಂ ಕೈಃ ಆಚಮನಿಮಾಚಮನಿಮಾಚಮನಿಯಂ ಸಮರ್ಪಯಾಮಿ.
ಶೋಭನೋ ರೋಚಮಾನಃ ಶೋಭನೋ ಶೋಭಮಾನಃ ಕಲ್ಯಾಣಃ. ಶತಂ ದೇವ ಶತಂ ದೇವ ಸುಖೀ ಭವ ಸುಖೀ ಭವ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಗಿಣಿ ಚಿತ್ರ ತಂಡಕ್ಕೆ ಒಳ್ಳೆಯದಾಗಲಿ. ವೆಂಕಟರಮಣ ಅವರ ಸಹಕುಟುಂಬ ಕೂಡ ಭಗವಂತನ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆಯದು.
Thank you ಗುರುಗಳೇ.